ಇವ್ರು ಹೆಣ್ಮಕ್ಳು ಕಡ್ದು ಬೆನ್ನಿ ಮಾಡ್ತಾರ. ಬೆನ್ನಿ ಮಾಡೋರೆಲ್ಲ ಕರೆ ಹೇಳ್ರಿ, ಹಿಂಗೆ ಬೆನ್ನಿ ಮಾಡಿದ ಕೂಡಲೇ ಹೊರಗೆ ತೆಗೆದಿಟ್ಟು ಬಿಡ್ತೀರಿ, ಅಲ್ಲೇ ಮಜ್ಜಿಗೆಯಾಗಿ ಇಟ್ಟಿರ್ತೀರಿ, ಸ್ವಲ್ಪ ಹೊತ್ತು ಮಜ್ಜಿಗೆ ಒಳಗನೆ ಇಟ್ಟಿರ್ತೀರಿ. ಯಾವ ಮಜ್ಜಿಗೆಯಿಂದ ಬೆಣ್ಣೆ ಹೊರಗೆ ಬಂದೈತಲ್ಲ ಅದರಾಗ ಬಿಟ್ರೆ ಅದು ಹೊಳ್ಳಿ ಕೂಡೋದಿಲ್ಲ ನೋಡ್ರಿ. ಅಲ್ಲೇ ಬಂದೈತಿ ಹೊರಗ, ಅದರಾಗ ಹಂಗ ತೇಲಾಡ್ಕೊಂತ ಇರ್ತೈತಿ. ಯಾವುದು ಸನ್ಯಾಸ ಅಂತಂದ್ರೆ, ಯಾವುದು ವಾನಪ್ರಸ್ಥ ಅಂತಂದ್ರೆ ಮಜ್ಜಿಗೆ ಒಳಗಿನ ಬೆಣ್ಣೆ ತರ ಅಂಟಿಕೊಳ್ಳಂಗಿಲ್ಲ, ಕಾಯಿ ಒಳಗಿನ ಗಿಟಗದ ತರ. ಒಂದಿಷ್ಟು ಮೋಹವನ್ನ ಅಳೆದು ಸಂಸಾರದೊಳಗಿರ್ರಿ. ಈಗ ದೊಡ್ಡ ದೊಡ್ಡ ಶ್ರೀಮಂತರ ಮನೆಯೊಳಗೆ ಆಳು ಇರ್ತಾವ, ಅಡಿಗೆ ಮಾಡುವ ಆಳು, ಕೆಲಸ ಮಾಡುವ ಆಳು, ಕೂಸು ಜೋಪಾನ ಮಾಡುವ ಆಳು ಇರ್ತಾವ. ಏನ್ ಕೆಲಸಕ್ಕೆ ಬಂದ ಕೂಡಲೇ ಹಿಂಗ ಜೋಪಾನ ಮಾಡ್ತಾಳನಪ್ಪ ಅನ್ನುವಷ್ಟರ ಮೆಟ್ಟಿಗೆ ಎಲ್ಲ ತೊಳೆಯದೇನು, ಬಳೆಯದೇನು, ತಿಕ್ಕದೇನು, ಆ ಹುಡುಗರ್ನ ಆಡ್ಸೋದೇನು, ಅವಕ್ರನ್ನ ಮೈ ತೊಳಸೋದೇನು, ಅವಕ್ರ ತಲೆ ಬಾಚೋದೇನು ಎಲ್ಲಾ ಮಾಡ್ತಾಳ. ಯಾವಾಗ ಟೈಮ್ ಆತು ಅಲ್ಲಿದಲ್ಲೇ ಬಿಟ್ಟುಕೊಟ್ಟು ತನ್ನ ಮನೆಗೆ ಹೋದ್ಲಪ್ಪ ಅಂತಂದ್ರೆ ಈ ಕಡೆ ಏನಾಗೈತಿ ಅಂತ ಹೊಳ್ಳಿ ನೋಡಂಗಿಲ್ಲ ಆಕಿ. ಕೆಲಸ ಮಾಡುವಾಕಿ ಮಾಡುವಾಗ ಕಾಳಜಿಯಿಂದ ಮಾಡ್ತಾಳ. ಯಾವಾಗ ಟೈಮ್ ಮುಗೀತು ಆ ನಿರ್ಲಿಪ್ತ ಭಾವದಿಂದ ಮನೆಗೆ ಹೊಕ್ಕಳಲ್ಲ. ನಿಮ್ಮ ಸಂಸಾರದಾಗ ಹೆಂಗಿರ್ಬೇಕಪ್ಪ ಅಂತಂದ್ರೆ ಕೆಲಸ ಮಾಡುವಾಗ ಕಳಕಳಿಯಿಂದ ಮಾಡ್ರಿ, ಒಂದಿಷ್ಟು ತ್ಯಾಗ ಮಾಡುವಾಗ ಆ ದಾಸಿ ಹಂಗ ನೀವು ಇರುವಂತಹ ಪ್ರಯತ್ನವನ್ನ ಮಾಡ್ರಿ. ಆಸ್ಪತ್ರೆ ಒಳಗಿನ ನರ್ಸ್ಗಳನ್ನ ನೋಡ್ರಿ, ಆಸ್ಪತ್ರೆಗೆ ಹಿಂಗ ಮಾಡ್ತಾರನಪ್ಪ ಅನ್ನುವಂಗಿರ್ತಾರ. ಆಸ್ಪತ್ರೆಗಿಂದ ಹೊರಗೆ ಬಂದ ಕೂಡ್ಲೇನೆ ಅದ್ಭುತವಾಗಿ ಆನಂದವಾಗಿರ್ತಾರ. ಹಿಂಗೇನಕ್ಕೇನಾರ ಮಾಡ್ಕೊಂತ ಹೊಂಟ್ರಿ ಅಂತಂದ್ರೆ ನಿಮಗೆ ಮುಕ್ತಿ ದೂರ ಇಲ್ಲ. ದೂರವಿಲ್ಲವೋ ಮುಕುತಿ ದೂರವಿಲ್ಲವೋ, ಅದರೊಳಗೆ ಇದ್ದ ಇರ್ಲಾರ್ದಂಗಿರೋದು. ಕಾಯಿ ಒಳಗಿನ ಗಿಟಗದಂಗೆ ಇದ್ದು ಬಿಟ್ರಿ ಅಂತಂದ್ರೆ ಬಹುಶಃ ನಿಮ್ಮ ಜೀವನ ಬಹಳ ನೆಮ್ಮದಿಯಾಗಿರ್ತೈತಿ ಪುಣ್ಯಾತ್ಮರೇ. ಒಂದ್ ವೇಳೆ ಕೊನೆಗಳಿಗೆ ತನಕನೂ ಅಂಟಿಕೊಂಡ್ರಿ ಅಂತಂದ್ರೆ ಬಹುಶಃ ದುಃಖಕ್ಕೆ ಕಾರಣ ಆಗ್ತದ ಅಂತಕ್ಕಂಥದ್ದನ್ನು ತಾವು ಅರ್ಥ ಮಾಡ್ಕೋಬೇಕು. ಸಂಸಾರದಲ್ಲಿ ಭಿನ್ನವಾಗಿರ್ತಾರೆ. ಈಗ ಜೈಲಿನಲ್ಲಿ ಬರೇ ಕೈದಿಗಳಿರ್ತಾರಂತ ಅಲ್ಲ, ಜೈಲಿನೊಳಗೆ ಬರೇ ಕೈದಿಗಳಿರ್ತಾರೇನು? ಕೈದಿಗಳು ಇರ್ತಾರ, ಕೆಲಸಗಾರರು ಇರ್ತಾರ, ಜೈಲರ್ ಅಂತೇಳಿ ಅಧಿಕಾರಿಗಳು ಇರ್ತಾರ. ಆದ್ರೆ ಮೂರು ಜನ ಜೈಲಿನೊಳಗೆ ಇರ್ತಾರಂದ್ರೂ ಕೂಡ ಕೆಲವು ಜನ ಬಂಧಿಗಳು, ಬಹಳಷ್ಟು ಜನ ಬಂಧಿಗಳು. ಉಳಿದ ಎರಡು ವರ್ಗ ಏನೈತಲ್ಲ, ಕೆಲಸಗಾರರು ಮತ್ತು ಅಧಿಕಾರಿಗಳು, ಅವರಿಬ್ಬರು ಸ್ವತಂತ್ರರು. ಒಂದೇ ಕ್ಯಾಂಪಸ್ನೊಳಗೆ ಎಲ್ಲರೂ ಅದಾರಂತಂದ್ರೂ ಕೂಡ ಒಂದಿಷ್ಟು ಜನ ಸ್ವತಂತ್ರದಾರ, ಬಹಳಷ್ಟು ಜನ ಬಂಧಿಯಾಗಿದಾರ. ಸಂಸಾರದೊಳಗೆ ಇದ್ದೂ ಕೂಡ ಎಷ್ಟೋ ಜನ ನಾನೇ ನೋಡಿದ್ದೀನಿ, ಈಗಿನ ಕಾಲಕ್ಕೂ ಕೂಡ ಬಹಳ ನಿರ್ಲಿಪ್ತ ಭಾವದಿಂದ ಇರ್ತಕ್ಕಂಥವ್ರನ್ನ ನಾವು ನೋಡಿದೀವಿ. ನಿಮಗೆ ಯಾವಾಗ ಅರವತ್ತು ದಾಟಿತಲ್ಲ, ಅತಿಯಾಗಿ ಸಂಸಾರವನ್ನು ಹಚ್ಚಿಕೊಳ್ಳೋ ಪ್ರಯತ್ನ ಮಾಡಬೇಡ್ರಿ. ಅತಿಯಾಗಿ ಸಂಸಾರದ ಗೊಂದಲದಲ್ಲಿ ಜಂಜಡದಲ್ಲಿ ಹೋಗಬೇಡ್ರಿ. ಮುಂದಿನವರಿಗೆ ಅದರ ಜವಾಬ್ದಾರಿಗಳನ್ನ ಬಿಡ್ತಾ ಹೋಗ್ರಿ, ಒಬ್ರಿಗೊಬ್ಬರಿ ಜವಾಬ್ದಾರಿಗಳನ್ನ ಹಚ್ಕೊಂತ ಹೋಗ್ರಿ. ನೀವು ನಿರ್ಲಿಪ್ತವಾಗಿ ಭಗವಂತನ ಧ್ಯಾನವನ್ನ ಮಾಡೋದ್ರ ಕಡೆಗೆ ಹೆಚ್ಚು ಗಮನ ಹರಿಸುವಂತ ಪ್ರಯತ್ನ ಮಾಡ್ರಿ.
ಈಗ ನೀರಿನೊಳಗೆ ಡೋಣಿ ಅಂತ ಇರ್ತಾವಲ್ಲ, ಡೋಣಿ ಡೋಣಿ ಎಲ್ಲಿರ್ಬೇಕಪ್ಪ, ನಾವು ಎಲ್ಲಿರ್ಬೇಕಪ್ಪ ಅಂತಂದ್ರೆ ನೀರಿನೊಳಗನೆ ಇರಬೇಕು. ಆದ್ರೆ ನೀರು ಡೋಣಿಯಾಗಿರ್ಬಾರ್ದು. ಆ ನೀರೇನೈತಲ್ಲ ಅದು ಡೋಣಿ ಒಳಗಿರಬಾರ್ದು. ನೀವು ಯಾರು ವಯಸ್ಸಾದವ್ರು ಅದಿರಲ್ಲ, ಒಂದು ಅರವತ್ತು ದಾಟಿದವ್ರು ಅದಿರಲ್ಲ, ಎಲ್ಲರೂ ಮನಾಗ ಇರ್ರಿ, ಆದ್ರೆ ಮನೆಯನ್ನ ತಲೆಯಾಗ ಹಾಕೋಬೇಡ್ರಿ. ಎಲ್ಲರೂ ಸಂಸಾರದಾಗಿರ್ರಿ, ಸಂಸಾರವನ್ನ ತಲೆಯಾಗ ಹಾಕೋಕೋಬೇಡ್ರಿ. ಜೀವನ ಬಹಳ ಅದ್ಭುತವಾಗಿ ಆನಂದವಾಗಿ ಇರ್ತೈತಿ ಅಂತಕ್ಕಂತಹದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಮಲೆನಾಡಿನೊಳಗೆ ಹಲಸಿನ ಹಣ್ಣಂತ ಸಿಗ್ತಾವ. ಹಲಸು ಈ ಕಡೆ ಬಹಳ ಕಡಿಮೆ, ಅವು ದೊಡ್ಡ ದೊಡ್ಡ ಇರ್ತಾವ, ಮುಳ್ಳು ಮುಳ್ಳು ಇರ್ತಾವ. ನೀವು ನೋಡಿರಿ, ಈಗೇನು ನೋಡ್ಲಾರ್ದಂಗೆ ಏನಿಲ್ಲ. ಹಲಸಿನ ಹಣ್ಣನ್ನ ಬಿಡಿಸ್ಬೇಕಾದ್ರ ಮೊದಲು ಏನು ಬೇಕು ಅಂದ್ರೆ ಬರೇ ಚಾಕು ನಡೆಯಂಗಿಲ್ಲ, ಕುಡುಗೋಲು ನಡೆಯಂಗಿಲ್ಲ, ಒಂದು ಬಟ್ಟಲ್ದಾಗಿ ಎಣ್ಣೆ ಬೇಕ. ಹಲಸಿನ ಹಣ್ಣನ್ನ ಬಿಚ್ಚಿ ತಗೊಂಡು ತಿಂತೀನಿ ನಾ ಚಂದಾಗ ಅನ್ನುವಂಗಿದ್ರೆ ಎಣ್ಣೆ ಇದ್ರೆ ಅಷ್ಟ ಅದು ಚಂದ ಬರ್ತೈತಿ. ಆ ಎಣ್ಣೆ ಇಲ್ಲ ಅಂತಂದ್ರೆ ನಿನಗೆ ಹೆಂಗೆಂಗಾರ ಮಾಡಿಬಿಡ್ತೈತಿ. ಈ ಬಯಲು ಸೀಮೆ ಮಂದಿ ಕನ್ಯಾ ನೋಡಕ್ ಹೋಗಿದ್ವು ಅಂತ. ಎಲ್ಲಿಗೆ? ಮಲೆನಾಡಿಗೆ, ಶಿವಮೊಗ್ಗ ಜಿಲ್ಲಾಕ್ ಹೋಗ್ಯಾರ ಕನ್ಯಾ ನೋಡಕ್. ಬಯಲು ಸೀಮೆ ಮಂದಿ ಅಂತಂದ್ರೆ ಏನಿ, ದೊಡ್ಡ ದೊಡ್ಡ ರುಮಾಲ, ಗಟ್ಟುಳು ಮೀಸಿ, ಒಳ್ಳೆ ಗಟ್ಟುಗಟ್ಟುಳು ಮಂದಿ ಇವರೆಲ್ಲ ಹೋಗಿದ್ರು. ದೊಡ್ಡ ದೊಡ್ಡ ಮೀಸಿ, ಕ್ವಾರಿ ಮೀಸಿ ಅಂತಾರಲ್ಲ, ಇವರೆಲ್ಲ ಹೋಗ್ಯಾರ. ಕನ್ಯಾ ನೋಡೋರು ಏನ್ ಮಾಡಿದ್ರು ಅಂದ್ರೆ, ನಾವು ಅಡಿಗೆ ಮಾಡ್ತೀವ್ರಿ, ನೀವು ಒಂದ್ ಸ್ವಲ್ಪ ನಮ್ಮ ತೋಟದಾಗ ಅಡ್ಡಾಡಬೇಡ್ರಿ ಅಂದ ಕೂಡ್ಲೇನೆ ಆ ಮಲೆನಾಡಿನೊಳಗೆ ಅಡಿಕೆ, ಹಲಸು, ತೆಂಗು, ಬಾಳಿ ಎಲ್ಲ ತೋಟ ಇರ್ತೈತಲ್ಲ, ಅಲ್ಲಿ ಬಿಟ್ಟು ಬಿಟ್ಟಾರ ಇವ್ರನ್ನ. ದೊಡ್ಡ ದೊಡ್ಡ ಮೊದಲನೇ ಸಾರಿ ಹಲಸನ್ನ ನೋಡ್ಯಾರ. ಯಾವಾಗೂ ನೋಡಿದವ್ರಲ್ಲ, ಇದು ಏನು ಘಮ ಘಮ ಅಂತಿತ್ತು, ಎದ್ರ ಹಣ್ಣು ಇದ್ದಿತ್ತಿದು ಅಂತೇಳಿ ಓಸು ಅದನ್ನ ಹೆಂಗೆ ಬಿಚ್ಚಬೇಕು ಅನ್ನೋದು ಗೊತ್ತಿಲ್ಲ ಪಟ್ಟಿಲ್ಲ, ಹುಂಬ ಗಿರಾಕಿ ಹಾಕ್ಕೊಂಡು ಒಡೆದಾರ ಅದನ್ನ, ಕಲ್ಲಿಗೆ ಜಜ್ಜಾರ ಹಿಂಗೆ. ಅದು ಒಳೆ ಒಡೆದ ಹಿಂಗೆ ಹಲಸನ್ನ ಹಿಂಗೆ ಬಾಯಿ ಬಿಟ್ಟೈತಿ. ನೋಡಿದ ಕೂಡಲೇ ಖುಷಿ ಘಮ ಘಮ ಅಂತೈತಿ. ಹಂಗ ತಗೊಂಡು ಗಬ ಗಬ ತಿನ್ನಾಕ ಚಲೋ ಮಾಡ್ಯಾರ. ಅದ್ರ ಹಾಲು ಓಷ್ಟು ಮೀಸಿಗೆ ಹತ್ತಿಬಿಟ್ಟೈತಿ. ಎಲ್ಲವೂ ಕ್ವಾರಿ ಮೀಸಿ ಗಿರಾಕಿಗಳು. ಹಲಸಿನನ್ನು ಓಷ್ಟು ಮೀಸಿಗೆ ಹತ್ತಿದ ಕೂಡ್ಲೇನೆ ಇದೇನೋ ಮರ ಬಿಡವಲ್ದಲ್ಲ. ಅದರಾಗಿ ಅವನೊಬ್ಬ ಹೇಳಿದಂತ, ಮಣ್ಣು ಹಾಕಿ ತಿಕ್ಕಲೆ ತಾನೇ ಹೋಕೈತಿ. ಮಣ್ಣು ಪುಡಿ ಮಾಡ್ಕೊಳ್ಳೋದೈತಿ, ತಿಕ್ಕುದ ಅದು ಒಟ್ಟು ಹತ್ತಿಕೊಂಡೈತಿ ನಡಿ. ಮೊದಲು ಹಾಲು ಹತ್ತಿಕೊಂಡು ಒಂದಿಷ್ಟು ಹಚ್ಚಿಕೊಂಡವ, ಆಮೇಲೆ ಎಲ್ಲವೂ ಬೀಗರ ಮನೆಗೆ ಬಾಯಿ ಮೇಲೆ ಕೈ ಇಟ್ಕೊಂಡು ಹೋಗ್ಯಾವ. ಯಾಕ ಹೆಂಗೆ ತಿನ್ಬೇಕನ್ನೋದು ಗೊತ್ತಿಲ್ಲ. ಕಂಡೈತಂದ ಕೂಡಲೇ ತಿಂದ ಹಂಗ ಎಲ್ಲ ಹೆಚ್ಚು ಕಡಿಮೆ ಆಗ್ಬಿಟ್ಟಾವ, ನೋಡಾಕ ಬರಂಗಿಲ್ಲ ಯಾರು, ಹಂಗಾಗ್ಬಿಟ್ಟದ್ದು. ಹೋಗುವಾಗ ಹೆಂಗಿದ್ರಿ, ಈಗ ಯಾಕೆ ಹಿಂಗಾಗ್ಯಾರಿ? ಅದೊಂದು ಯಾವ್ದೋ ಇಂಥ ಹಣ್ಣು ಇತ್ತರಿ, ತಿಂದು ಹಿಂಗಾಗಿವಿ. ಹೆಂಗ ಹಲಸಿನ ಹಣ್ಣನ್ನ ಬಿಡಿಸಬೇಕಾಗಿತ್ತು ಅಂತಂದ್ರೆ ಅಲ್ಲಿ ಎಣ್ಣೆ ಬಹಳ ಮುಖ್ಯ ಅಲ್ಲ. ಹಂಗ ಆಧ್ಯಾತ್ಮದ ಎಣ್ಣೆಯನ್ನ ನೀವು ಇಟ್ಕೊಂಡ್ರಿ ಅಂದ್ರೆ ಸಂಸಾರದಿಂದ ಸ್ವಲ್ಪ ಬಿಡುಗಡೆ ಆಗ್ತೀರಿ. ಸಂಸಾರನ್ನು ಹಲಸನ್ನ ತಿನ್ಬೇಕಾದ್ರೆ ಆಧ್ಯಾತ್ಮದ ಒಂದಿಷ್ಟು ಎಣ್ಣೆಯನ್ನ ಇಟ್ಕೊಳ್ಳೇಬೇಕು, ಆಧ್ಯಾತ್ಮ ಅನ್ನುವಂಥ ಎಣ್ಣೆ ಇಟ್ಕೋಬೇಕು. ಅದು ಇಲ್ಲ ಅಂತಂದ್ರೆ ಅದು ಬಿಡುಗಡೆ ಮಾಡಿಕೊಡೋದಿಲ್ಲ. ಅದಕ್ಕೆ ಸ್ವಲ್ಪ ಅದನ್ನ ಆಧ್ಯಾತ್ಮದ ಕಡೆಗೆ ಹೆಚ್ಚು ಒಲವು ತೋರಿಸುವಂತ ಪ್ರಯತ್ನ ಮಾಡ್ರಿ. ಎಷ್ಟು ದಿವಸ ನೀವು ನಡೆಸೋರದಿರಿ ಸಂಸಾರನ?
ಅದು ಬಿಡುಗಡೆ ಇಲ್ಲ. ಅದು ನೀ ನೂರು ವರ್ಷ ಇದ್ರೂ ಕೂಡ ಹಂಗ ಇರ್ತೈತಿ, ನೂರ ಐವತ್ತು ವರ್ಷ ಬದುಕಿದ್ರು ಕೂಡ ಹಂಗ ಇರ್ತೈತಿ. ಅದಕ್ಕೆ ಅರವತ್ತಾತು ಅಂತಂದ್ರೆ ಸ್ವಲ್ಪ ಅದರಾಗಿಂದ ಸ್ವಲ್ಪ ಅದರಾಗಿಂದ ಲೆಸ್ ಲಗೇಜ್ ಮೋರ್ ಕಂಫರ್ಟ್ ಅಂತೇಳಿ ಒಂದು ಮಾತೈತಿ. ಲಗೇಜ್ ಬಹಳ ಕಡಿಮೆ ಇತ್ತಪ್ಪ ಅಂತಂದ್ರೆ ಯಾತ್ರಾ ಬಹಳ ಮಸ್ತ್ ಇರ್ತೈತಿ. ಬಹಳ ಹೊತ್ಕೊಂಡು ಹೊಂಟಿ ಅಂತಂದ್ರೆ ಸಂ ಜರ್ನಿ ವಜ್ಜೆ ಆಗ್ತದೆ. ಅದಕ್ಕೆ ಒಂದಿಷ್ಟು ಏನು ಮಾಡ್ಬೇಕಪ್ಪ ಅಂದ್ರೆ ಜರ್ನಿ ಒಳಗೆ, ಸಂಸಾರದ ಜರ್ನಿ ಒಳಗೆ ಈ ಏನು ಪ್ರಾಪಂಚಿಕ ವ್ಯವಹಾರಗಳದಾವಲ್ಲ, ಅವು ವಯಸ್ಸಿರೋ ತನಕ ಕೊಬ್ಬರಿ ಅಂಟಿಕೊಂಡಂಗೆ ಅಂಟಿಕೊಂಡಿರ್ರಿ, ವಯಸ್ಸಾದ ಮೇಲೂ ಕೂಡ ಅಂಟಿಕೊಳ್ಳುವಂತಹ ಗೋಜಿಗೆ ಹೋಗಬೇಡ್ರಿ. ಅದೇ ನಿಜವಾದ ಪಾರಮಾರ್ಥ ಅಂತಕ್ಕಂತಹದ್ದನ್ನು ನೀವು ಅರ್ಥ ಮಾಡ್ಕೋಬೇಕು. ಸಂಸಾರದಿಂದ ಹೊರಗೆ ಬರೋದೇ, ಪ್ರಪಂಚದಿಂದ ಹೊರಗೆ ಬರೋದೇ ಪಾರಮಾರ್ಥನೇ ಹೊರತಾಗಿ ಮತ್ತೊಂದೇನಲ್ಲ. ಹೆಂಡತಿ ಮಕ್ಕಳನ್ನ ಬಿಟ್ಟು ಹೋಗೋದು ಪಾರಮಾರ್ಥ ಅಂತ ಭಾಳ ಮಂದಿ ತಿಳ್ಕೊಂಡಾರ. ಯಾವಾಗಲೂ ಕೊನೆ ತನಕ ಅವ್ರು ಕೂಡು ಕೂಡಿದ್ದುಕೊಂಡ ಒಂದು ಸ್ವಲ್ಪ ಅದನ್ನು ಹಚ್ಕೊಳ್ಳಾರ್ದಂಗೆ ಇದ್ದು ಬಿಟ್ರೆ, ಸಂಸಾರವೆಂಬುವುದೊಂದು ಗಾಳಿಯ ಸೊಡರು, ಸಿರಿ ಎಂಬುವುದೊಂದು ಸಂತೆಯ ಮಂದಿ, ಇದನೆಚ್ಚಿ ಕೆಡಬೇಡ ಮರುಳೆ ಅಂತ ಬಸವಣ್ಣವ್ರು ಹೇಳ್ತಾರ. ಅದು ಗಾಳಿ ಒಳಗಿಟ್ಟಿರ್ತಕ್ಕಂತಹ ದೀಪ ಅಂತ. ಸಂಸಾರ ಅಂದ್ರೇನು? ಗಾಳಿ ಒಳಗಿಟ್ಟಿರ್ತಕ್ಕಂತಹ ದೀಪ. ಅದನ್ನೇ ನಂಬಿಕೊಂಡು ಇಡೀ ಜೀವನವನ್ನು ಹಾಳು ಮಾಡಿಕೊಳ್ಳೋ ಬದ್ಲಿ ಒಂದು ಸ್ವಲ್ಪ ಐವತ್ತು ದಾಟಿತು ಅಂತಂದ್ರೆ ಊರು ಸೇವೆ ಮಾಡಕ್ಕೆ ಚಲೋ ಮಾಡ್ರಿ. ಇಡೀ ಊರು ಜನರ ಕಣ್ಣಾಗಿರ್ತೀರಿ, ಇಡೀ ಊರು ಜನರ ತಲೆಯಾಗಿರ್ತೀರಿ. ಏನು ಚಲೋ ಮನುಷ್ಯಪ್ಪ ಅಂತೇಳಿ ನಿಮ್ಮನ್ನ ಇಡೀ ಊರು ತುಂಬ ಕೊಂಡಾಡ್ತಾರ. ಮತ್ತು ಕೊನೇ ತನಕ ಮನಿ ಸಲುವಾಗಿ ದುಡಿದ್ರಿ ಅಂತಂದ್ರೆ ನಿಮಗೆ ಒಂದು ಗೊತ್ತಿರಲಿ, ಪರಿಪೂರ್ಣ ಜೀವನದೊಳಗ ದೇಶ ಸಮಾಜಕ್ಕಾಗಿ ದುಡಿಯಾವ ಉತ್ತಮ. ಅರವತ್ತರ ತನಕ ಮನಿ ಸಲುವಾಗಿ ದುಡಿದು, ಐವತ್ತರ ತನಕ ಮನಿ ಸಲುವಾಗಿ ದುಡಿದು ಮುಂದಿನ ಬದುಕನ್ನ ಸಮಾಜದ ಸಲುವಾಗಿ ದುಡಿಯಾವ ಮಧ್ಯಮ. ನೀವೇ ಆದಾಗಿನಿಂದ ಸಾಯು ತನಕ ಬರೇ ಮನಿ ಸರಿಯಾಗಿ ದುಡಿಯಾವ ಏನದಲ್ಲ ಅವ ಕನಿಷ್ಠ ಅನಿಸಿಕೊಳ್ತಾನೆ ಹೊರತಾಗಿ ಅವ ಗರಿಷ್ಠ ಉತ್ತಮ ಅನಿಸಿಕೊಳ್ಳೋದಿಲ್ಲ. ಒಂದು ಸ್ವಲ್ಪ ನೀವು ಸಮಾಜದ ಕಡೆ ಗಮನ ಕೊಡ್ರಿ, ಒಂದಿಷ್ಟು ದೇಶದ ಕಡೆ ಗಮನ ಕೊಡ್ರಿ, ನಿಮ್ಮ ಬದುಕು ಬಂಗಾರ ಆಗ್ತದೆ ಅಂತಕ್ಕಂತಹ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಿ.